ಇಲ್ಲ ಸರ್, ಅವರು ಪದೇ ಪದೇ ಅಧಿವೇಶನದಲ್ಲಿ ಹೋರಾಟ ಮಾಡೋದು, ವಾಕೌಟ್ ಮಾಡೋದು ಮಾಡ್ತಿದ್ದಾರೆ.
ಈಗ ಅವರಿಗೆ ವಿರೋಧ ಪಕ್ಷವಾಗಿ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು.
ಅದರಲ್ಲೂ ವಿಶೇಷವಾಗಿ ಈ ಭಾಗ.
ಸರ್ಕಾರ ತಪ್ಪುಗಳಿದ್ದರೆ ಆ ತಪ್ಪುಗಳನ್ನು ತೋರಿಸ್ತಕ್ಕಂಥ, ಸಲಹೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದೇನು ಮಾಡದೇನೆ ರಾಜಕೀಯ ಮಾಡಲಿಕ್ಕೋಸ್ಕರವಾಗಿ ಈ ವೇದಿಕೆಯನ್ನು ಉಪಯೋಗಿಸ್ಕೊಳ್ತಕ್ಕಂಥ ಪ್ರಯತ್ನ.
150 ಕೋಟಿ ಆಫರು ಮತ್ತೆ ವಕ್ಫ್ ಹಗರಣ ಎರಡನ್ನೂ ಸಿಬಿಐ ಕೊಡ್ಲಿ ಅಂತ ಸವಾಲ್ ಹಾಕ್ಯವ್ರೆ ಸರ್ ವಿಜಯೇಂದ್ರ.
ಯಾರು
150 ಕೋಟಿ ಆಫರ್ ನನ್ನ ವಿರುದ್ಧ ನಾನು
ಅವ್ರು ಯಾವತ್ತಾದರೂ ಅಧಿಕಾರದಲ್ಲಿರುವಾಗ, ಅವರ ಅಧಿಕಾರದಲ್ಲಿದ್ದಾಗ 8ರಿಂದ 13ರವರೆಗೆ, 2019 ಮತ್ತು 23ರವರೆಗೆ ಇದ್ರಲ್ಲ, ಯಾವತ್ತಾದ್ರು CBI ಕೊಟ್ಟಿದ್ದಾರೆ? ಒಂದು ಕೇಸ್ನಾದರೂ ಕೊಟ್ಟಿದ್ದಾರೇನ್ರಿ? What moral right they have? ಹೇಳಪ್ಪ ನೀನೆ. ಯಾವ್ದಾದ್ರು ಒಂದು ಕೊಟ್ಟಿದ್ರೆ ತೋರಿಸ್ಲಿ ನಾನು
ಈಗೆಲ್ಲ ಆರೋಪ
ಅವ್ರಿಗೆ.
ತಮ್ಮನ್ನು ಬಿಜೆಪಿ MLAಗಳು ಅನುದಾನದ ವಿಚಾರವಾಗಿ ಭೇಟಿ ಮಾಡಿ
ಇದಕ್ಕೆ ಯಾಕೆ ಡೈವರ್ಟ್ ಮಾಡ್ತೀಯ?
ಯಾರು?
ಅಶ್ವಥ್ ನಾರಾಯಣ, ಗೋಪಾಲಯ್ಯ ಎಲ್ಲ ಭೇಟಿ ಮಾಡಿದ್ರು.
ಅದೇ ಅವರು ಬೆಂಗಳೂರು ನಗರಕ್ಕೆ ಸ್ವಲ್ಪ ರಸ್ತೆಗಳೆಲ್ಲ ದುಡ್ಡು ಕೊಡಿ, ರಸ್ತೆಗಳ ಅಭಿವೃದ್ಧಿ ಪಡಿಸ್ಲಿಕ್ಕೆ ಅಂತ ಕೇಳ್ತಾರೆ.
ಅನುದಾನ ಅನೌನ್ಸ್ ಮಾಡ್ತೀರಾ ಸರ್? ಅನುದಾನ ಶಾಸಕರುಗಳಿಗೆ?
ಹಾಂ,
ತಡೆ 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 ತಡೆ.
ಆಯ್ತು ಬಿಡಪ್ಪ.
ಸರ್, AICC ಅಧಿವೇಶನ ದಿನಾನೇ ವಕ್ಫ್ ಹೋರಾಟವನ್ನು ಇಟ್ಕೊಂಡಿದ್ದಾರೆ ಸರ್ ಬಿಜೆಪಿ ಅವರು.
ಹಾಂ,
AICC ಅಧಿವೇಶನ ಇಟ್ಕೊಂಡಿದಾರಲ್ಲ, ಅದೇ ಡೇಟ್ಗೆ ವಕ್ಫ್ ಹೋರಾಟವನ್ನು ಇಟ್ಕೊಂಡಿದ್ದಾರೆ ಸರ್ ಬಿಜೆಪಿ ಅವರು.
ಒಪ್ಪು.
ಹೋರಾಟ, ವಕ್ಫ್ ವಿರುದ್ಧ ಹೋರಾಟ ಅದೇ ದಿನ ಇಟ್ಕೊಂಡಿದ್ದಾರೆ ಸರ್.
ಈಗ ಈ ದೇಶಕ್ಕೆ ಸ್ವಾತಂತ್ರ್ಯ ಬರದೇ ಹೋಗಿದ್ರೆ, ಮಹಾತ್ಮ ಗಾಂಧೀಜಿಯವರು ನೇತೃತ್ವ ವಹಿಸದೆ ಹೋಗಿದ್ರು ಹೋರಾಟದ, ಸ್ವಾತಂತ್ರ್ಯ ಹೋರಾಟದ, ಇವರೆಲ್ಲ ಇವತ್ತು ಸ್ವತಂತ್ರರಾಗಿರ್ತಕ್ಕೆ ಸಾಧ್ಯ ಆಯ್ತಿತ್ತ?
ಇರು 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 ಇರು.
ಪ್ರತಿಭಟನೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತಿತ್ತ? ಸಂವಿಧಾನ ರಚನೆ ಆದಮೇಲೆ ಇವೆಲ್ಲ ಇವರಿಗೆ ಹಕ್ಕುಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಈ ಪ್ರಿವಿಲೇಜ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಸ್ವಾತಂತ್ರ್ಯನೇ ಬರದೇ ಹೋಗಿದ್ರೆ ಸಂವಿಧಾನ ರಚನೆ ಆಯ್ತಿತ್ತ?
ಮಾತಾಡಬೇಡಿ.
ಅವರು BJPಯವರು ಇದ್ದಾರಲ್ಲ, ಸಂವಿಧಾನಕ್ಕೆ ವಿರೋಧ ಅವರು ಯಾವಾಗಲೂ. ಗೋಲ್ವಾಲ್ಕರ್ ಆಗಲಿ, ಹೆಡ್ಗೆಯವರಾಗಲಿ, ಮತ್ತು ಸಾವರ್ಕರ್ ಆಗಲಿ, ಅವ್ರ ಸ್ಟೇಟ್ಮೆಂಟ್ಗಳು ಆಗ ಸಂವಿಧಾನ ಜಾರಿಯಾದಾಗ ಅವ್ರ ಸ್ಟೇಟ್ಮೆಂಟ್ಗಳನ್ನೆಲ್ಲ ನೋಡಿದ್ರೆ ಅವರು ಸಂವಿಧಾನಕ್ಕೆ ವಿರುದ್ಧವಾಗಿದ್ದಂಥವ್ರು.